ಅವ್ರ ಮುಖಾಂತರ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ. ಮೇಡಮ್, ನಾವೊಂದು ವಿಡಿಯೋ ಮಾಡ್ತಾ ಇದೀವಿ. ಬಿಫೋರ್ ನೀವು ಒಂದು ನಮ್ಮ ಒಂದು ಬಯೋಮ್ಯಾಗ್ನೆಟಿಕ್ ಮ್ಯಾಟ್ರಸ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಏನೇನು ಪ್ರಾಬ್ಲಮ್ ಇತ್ತು, ಈಗ ಯಾವ ರೀತಿ ಇದೆ ಅನ್ನೋದನ್ನ ಒಂದು ನಿಮಿಷದಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಕೇಳ್ಕೊತೀನಿ ಮೇಡಮ್.
ನಮಸ್ತೆ, ನನ್ನ ಹೆಸರು ಗೀತಾ ಅಂತ. ಮಂಜುಳಾ ಅವ್ರ ಕಡೆಯಿಂದ ನಾನು ಇದನ್ನು ಒಂದು ಪ್ರಾಡಕ್ಟ್ನ ತೊಗೊಂಡಿದ್ದೀನಿ. ಇದರಿಂದ ನಂಗೆ ತುಂಬ ಯೂಸ್ಫುಲ್ ಆಗಿದೆ. ನಮ್ಮ ಮನೆ ಬೇರೆ ಸೆಕೆಂಡ್ ಫ್ಲೋರು, ನನಗೆ ಜಾಯಿಂಟ್ಸ್ ಪೇಯ್ನು ಆದಮೇಲೆ ಹಾರ್ಟ್ ಆಪ್ರೇಷನ್ನು ಆಗಿದೆ. ಬಟ್ ಅದೆಲ್ಲ ಇದ್ರೂ ಇವಾಗ ಈ ಒಂದು ತಿಂಗಳಲ್ಲೇ ನನಗೆ ಈ ಜಾಯಿಂಟ್ ಪೇಯ್ನ್ಸು ಮತ್ತು ನಿದ್ದೆ ಬರ್ತಿರ್ಲಿಲ್ಲ ನೈಟ್ ಟೈಮ್ ನನಗೆ. ಅಂಥದ್ರಲ್ಲಿ ಇವಾಗ 10 ಗಂಟೆಗೆ ಮಲಗಿದ್ರೆ ಬೆಳಗಿನ ಜಾವ 5:45ಗೆ ಅಲಾರಾಮ್ ಹೊಡೆದಾಗಲೇ ಎಚ್ಚರ ಆಗೋದು ನನಗೆ. ಅಲ್ಲಿ ತನಕ ಎಚ್ಚರನೇ ಆಗಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಮತ್ತು ಇವಾಗ ಎನರ್ಜಿ ಲೆವೆಲು ಚೆನ್ನಾಗಿದೆ ನನಗೆ. ಮೆಟ್ಲು ಆರಾಮಾಗಿ ಹತ್ತುತ್ತೀನಿ, ಆರಾಮಾಗಿ ಇಳಿತೀನಿ ಸೆಕೆಂಡ್ ಫ್ಲೋರು. ಮತ್ತು ಜಾಯಿಂಟ್ ಪೇಯ್ನ್ಸ್ ಎಲ್ಲ ಕಡಿಮೆ ಇದೆ. ಥೈರಾಯ್ಡ್ ಪ್ರಾಬ್ಲಮ್ ಇತ್ತು, ಅದು ಇವಾಗ ಏನು ಅನ್ನಿಸ್ತಿಲ್ಲ. ಉಸಿರು ಮೇಲೆ ಬರೋದು ಆ ಥರ ಏನು ಅನ್ನಿಸ್ತಾ ಇಲ್ಲ.
ಓಕೆ
ಅದಕ್ಕೆಲ್ಲ ಟ್ಯಾಬ್ಲೆಟ್ಸ್ ತಗೋತಾ ಇದ್ದೀನಿ. ಮುಂದಕ್ಕೆ ಅದು ನಿಲ್ಲಿಸ್ಬೋದು ಅನ್ನೋಂಗೆ ಇವ್ರ ಕಡೆಯಿಂದ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ.
okay madam. So ಮೇಡಮ್, ನಿಮಗೆ ಬಿಫೋರ್ ಅವತ್ತೆಲ್ಲ ಹೇಳಿದ್ರಿ ಕುಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಕೆಳಗಡೆ ಕೂರಕ್ಕೂ ಆಗ್ತಿರ್ಲಿಲ್ಲ, ಚೇರ್ ಮೇಲೆ ಕುಂತ್ಕೋಬೇಕಂತ.
ಕೆಳಗಡೆ ಕುತ್ಕೊಳ್ಳೋಕೆ ಆಗ್ತಿಲ್ಲ. ಈಗ ಆರಾಮಾಗಿ ಚಕ್ಕಮಟ್ಲೆ ಹಾಕ್ಕೊಂಡು ಒಂದು 2 ಅವರ್ಸ್ 3 ಅವರ್ಸು ಕುತ್ಕೋತೀನಿ. ಯಾವುದೇ ಪೇಯ್ನು ನನಗಿಲ್ಲ ಕೆಳಗಡೆ ಕುತ್ಕೊಳಕ್ಕೆ.
ಓಕೆ, ಎನರ್ಜಿ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಸೊ ಈ ಪ್ರಾಡಕ್ಟ್ 100% ಯೂಸ್ ಮಾಡ್ಬೋದಾ ಮೇಡಮ್? ಬೇರೆಯವ್ರಿಗೆ ರೆಫರ್ ಮಾಡ್ಬೋದು ಅಂತ ಹೇಳ್ಬೋದಾ?
ಮಾಡ್ಬೋದು, ಮಾಡ್ಬೋದು, ಖಂಡಿತವಾಗೂ ಮಾಡ್ಬೋದು. ಏನು ಭಯ ಇಲ್ಲ, ಯಾವ ಸೈಡ್ ಎಫೆಕ್ಟ್ಸು ಇಲ್ಲ, ಆರಾಮಾಗಿ ಮಾಡ್ಬೋದು.
Okay madam, thank you madam, thank you so much.
ನಮಸ್ತೆ.